ಸೃಷ್ಟಿಸ್ಥಿತ್ಯಪ್ಯಯೇಹಾ ನಿಯತಿದೃಶಿತಮೋ ಬಂಧಮೋಕ್ಷಾಶ್ಚ ಯಸ್ಮಾತ್. ಅಸ್ಯ ಶ್ರೀಬ್ರಹ್ಮರುದ್ರಪ್ರಭೃತಿಸುರನರದ್ವಿಷಶತ್ರುತ್ಮಕಸ್ಯ ವಿಷ್ಣೋರ್ವ್ಯಸ್ತಾಃ ಸಮಸ್ತಾಃ ಸಕಲಗುಣನಿಧಿಃ ಸರ್ವದೋಷವ್ಯಪೇತಃ ಪೂರ್ಣಾನಂದಾವ್ಯಯೋ ಯೋ ಗುರುರಪಿ ಪರಮಶ್ಚಿन्तಯೇ तं ಮಹಾन्तम्. ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯಾದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋऽಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಽಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ನೌಮಿನ್ಯಾಯಸುಧಾದಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯವಾರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯಸುಧಾರತಾನ್. ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ ಹರಿ ಓಂ. ಶ್ರೀಮದ್ಭಾಗವತದ ಶ್ರವಣ, ಶ್ರೀಮದ್ಭಾಗವತದ ಮುಖ್ಯ ಪ್ರತಿಪಾದ್ಯನಾದ ಭಗವಂತನ ಚಿಂತನ, ಇದು ಸದಾಕಾಲದಲ್ಲಿ ನಡೆಯಬೇಕಾದದ್ದು. ಕಾಲದ ನಿಯಮ ಇಲ್ಲ, ದೇಶದ ನಿಯಮ ಇಲ್ಲ. ಅಖಂಡವಾಗಿ ಭಗವಚ್ಚಿಂತನದಲ್ಲಿ, ಭಾಗವತದ ಶ್ರವಣ ಮನನಗಳಲ್ಲಿ ಜೀವನವನ್ನು ಕಳೆಯಬೇಕಾದದ್ದು.
ಅಂತಹ ಪರಮ ಪಾವನವಾದ ಸಂಸಾರದಿಂದ ತಾರಣ ಮಾಡುವ ಶ್ರೀಮದ್ಭಾಗವತವನ್ನು ವಿಶೇಷವಾಗಿ ಅಧಿಕ ಮಾಸದಲ್ಲಿ ಪ್ರೋಷ್ಠಪದಿಯಲ್ಲಿ ಶ್ರವಣ ಮಾಡೋದರಿಂದ ಮಹಾಪುಣ್ಯವಿದೆ ಅಂತ ಹೇಳಿದ್ದಾರೆ. ಈ ಬಾರಿ ಎರಡೂ ಸೇರಿದೆ, ಅಧಿಕ ಮಾಸವೂ ಇದೆ, ಅದಾದ ಮೇಲೆ ಪ್ರೋಷ್ಠಪದಿಯೂ ಬರ್ತದೆ. ಭಾಗವತದ ಅರ್ಧ ಶ್ಲೋಕವನ್ನು ಕೇಳಿ ಅಶ್ವಮೇಧಯಾಗದ ಪುಣ್ಯ ಬರ್ತದೆ ಅಂತ ಪದ್ಮಪುರಾಣ ಹೇಳುತ್ತದೆ. ಒಂದು ಪಾದ ಅರ್ಧ ಶ್ಲೋಕದಲ್ಲಿಯೇ ಅರ್ಧ ಅಷ್ಟನ್ನು ಕೇಳಿದರೂ ಮಹಾಪುಣ್ಯದ ರಾಶಿ ಬರ್ತದೆ ಎಂಬುದಾಗಿ ವೇದವ್ಯಾಸದೇವರ ಆದೇಶವಿದೆ. ಹೀಗಾಗಿ ಶ್ರೀಮದ್ಭಾಗವತದ ಮಹಿಮೆಯನ್ನು ತಿಳಿದು ಆ ಶ್ರೀಮದ್ಭಾಗವತದ ಅರ್ಥಾನುಸಂಧಾನವನ್ನು ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ತಿಳಿಸುವ ರೀತಿಯಲ್ಲಿ ಮಹನೀಯರಾದ ವಿಜಯಧ್ವಜರು, ಸತ್ಯಧರ್ಮತೀರ್ಥರು ಮೊದಲಾದ ಅನೇಕ ಮಹಾನುಭಾವರು, ಟಿಪ್ಪಣಿಕಾರರು ತೋರಿಸಿದ ಮಾರ್ಗದೊಳಗೆ ಶ್ರೀಮದ್ಭಾಗವತದ ಚಿಂತನವನ್ನು ಮಾಡುವ ಪ್ರಯತ್ನವನ್ನು ಮಾಡೋಣ. ಪದ್ಮಪುರಾಣದಲ್ಲಿ ವೇದವ್ಯಾಸದೇವರು ಶ್ರೀಮದ್ಭಾಗವತದ ಮಹಿಮೆಯನ್ನು ಹೇಳುತ್ತಾರೆ. ಶ್ರೀಮದ್ಭಾಗವತ ಇದು ವೇದವ್ಯಾಸದೇವರು ರಚನೆ ಮಾಡಿದ್ದೇ ಅಲ್ಲ, ಬೋಪದೇವ ಎಂಬ ಒಬ್ಬ ಕವಿ ಮಾಡಿದ ಕೃತಿ ಇದು ಎಂಬ ಒಂದು ವಿಚಾರವಂತರ ವಾದ ಅಜ್ಞಾನದ ಪರಾಕಾಷ್ಠೆಯಿಂದ ಅನೇಕ ಬಾರಿ ಹೊರಗೆ ಬರ್ತದೆ. ಆದರೆ ಯಾವ ವೇದವ್ಯಾಸದೇವರು ಪದ್ಮಪುರಾಣವನ್ನು ರಚನೆ ಮಾಡಿದ್ದಾರೆ, ಪುರಾಣಗಳ ಶೈಲಿಯಲ್ಲಿ ಯಾವ ಪದ್ಮಪುರಾಣ ಇದು ವೇದವ್ಯಾಸ ದೇವರಿಂದ ರಚಿತವಾದದ್ದು ಅಂತ ನಂಬುತ್ತಾರೆ, ಅಂತಹ ಪದ್ಮಪುರಾಣವೇ ಶ್ರೀಮದ್ಭಾಗವತದ ಮಹಿಮೆಯನ್ನು ಕೊಂಡಾಡಿ ಶ್ರೀಮದ್ಭಾಗವತ ಇದು ವೇದವ್ಯಾಸ ದೇವರಿಂದ ರಚಿತವಾದದ್ದು ಅಂತ ಸ್ಪಷ್ಟವಾಗಿ ಹೇಳುತ್ತದೆ. ಬೋಪದೇವನ ಜನ್ಮಕ್ಕಿಂತಲೂ ಮೊದಲಿಗೆ ಹುಟ್ಟಿದ ಎಷ್ಟೋ ಮಹನೀಯರು ಈ ಗ್ರಂಥಗಳ ಉದಾಹರಣೆ ಮಾಡಿದ್ದಾರೆ.
ಅನೇಕ ಆಚಾರ್ಯರ ಪರಂಪರೆಗಳಲ್ಲಿಯೂ ಕೂಡ ಇದು ವೇದವ್ಯಾಸ ದೇವರ ಕೃತಿ ಎಂಬುದಾಗಿ ಸ್ಪಷ್ಟವಾಗಿ ನಿಲುವು ಇದ್ದದ್ದರಿಂದ ಅದು ಕೇವಲ ಅಜ್ಞಾನಿಗಳು ಆಡುವ ಮಾತು. ಬಹಳ ಪದಬಂಧ ಇದರೊಳಗೆ ಕವಿತಾ ರೂಪದೊಳಗೆ ಇದ್ದದ್ದರಿಂದ ಇದು ವೇದವ್ಯಾಸ ದೇವರ ಕೃತಿಯಲ್ಲ ಅಂತವರ ವಾದ. ವೇದವ್ಯಾಸ ದೇವರ ಸ್ಟೈಲು ಪುರಾಣಗಳಲ್ಲಿ ಆಗಲಿ ಮಹಾಭಾರತದಲ್ಲಿ ಆಗಲಿ ಅನುಷ್ಠುಪ್ ಛಂದಸ್ಸಿನೊಳಗೆ ಸರಳವಾದ ಶೈಲಿ ಇದೆ. ಶ್ರೀಮದ್ಭಾಗವತದೊಳಗೆ ಮಾತ್ರ ಎಂಥೆಂತಹ ಮಹಾಮಹಾ ಕವಿಗಳಿಗೂ ನಿಲುಕದೇ ಇರುವ, ತಿಳಿಯದೇ ಇರುವ, ಸಾಧಿಸಲಿಕ್ಕಾಗದೇ ಇದ್ದಂತಹ ಅದ್ಭುತವಾದ ಸುಂದರವಾದ ಪದಬಂಧ ಇದೆ, ಭಾಷೆ ಇದೆ. ಇದು ವ್ಯಾಸರ ಭಾಷೆ ಅಲ್ಲ, ಇಷ್ಟು ಚೆನ್ನಾಗಿ ಅವರಿಗೆ ಬರೀಲಿಕ್ಕೆ ಬರ್ತಿರಲಿಲ್ಲ ಅಂತ ಅವರ ಒಂದು ಮೌಢ್ಯದ ಪರಾಕಾಷ್ಠೆ ಅದು. ಸ್ವತಂತ್ರನಾದ ಭಗವಂತ ಯಾವ ಪರಮಾತ್ಮನ ಅನುಗ್ರಹದಿಂದ ಬಂದಂತಹ ವಾಕ್ಶಕ್ತಿಯಿಂದ ಜಗತ್ತಿನೊಳಗಿನ ಕವಿಗಳೆಲ್ಲ ಸುಂದರವಾದ ಪದಬಂಧಗಳನ್ನು ಹಾಕ್ತಾರೆ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತಿ ನಸ್ತೋ ಮುಖಾದಪಿ ನಿರಂತರ ಮುದ್ಗಿರಂತಂ ವಿದ್ಯಾಹ ಅಶೇಷತಃ. ಎಲ್ಲ ವಿದ್ಯೆಗಳನ್ನು ಅಖಂಡವಾಗಿ ತನ್ನ ಮುಖಗಳಿಂದ ಉಚ್ಚಾರಣೆ ಮಾಡ್ತಾ ಜಗತ್ತಿಗೆ ಉಪದೇಶ ಮಾಡ್ತಾ ವಿದ್ಯೆಯನ್ನು ಪ್ರವರ್ತನವನ್ನೇ ಮಾಡಿದ ಮಹಾನುಭಾವ ಹಯಗ್ರೀವ ರೂಪಿಯಾದ ಭಗವಂತ. ಯಸ್ಯಾಸ್ಯ ಕಮಲ ಕಲಿತಂ ವಾಂಗ್ಮಯಮೃತಂ ಜಗತ್ಪಿಬತಿ. ಯಾವ ಭಗವಂತನ ಮುಖಕಮಲದಿಂದ ಬಂದಂತಹ ವಾಂಗ್ಮಯ ಅಮೃತವನ್ನು ಇಡೀ ಜಗತ್ತು ಪಾನ ಮಾಡುತ್ತದೆ, ಅಂತಹ ವೇದವ್ಯಾಸ ದೇವರು, ಅಂತಹ ಹಯಗ್ರೀವ ದೇವರು ಜಗತ್ತಿಗೆ ಜ್ಞಾನಪ್ರದ ವಾಕ್ಶಕ್ತಿಯನ್ನು ಕೊಡುವಂತಹ ಸ್ವಾಮಿ. ಆ ಪರಮಾತ್ಮನಿಗೆ ಪದಬಂಧಗಳನ್ನು ಸುಂದರವಾಗಿ ಮಾಡಲಿಕ್ಕೆ ಬಂದಿಲ್ಲ, ಇದು ಅವನ ಕೃತಿಯಲ್ಲ ಅಂತ ಹೇಳೋದು ಇದು ಶುದ್ಧ ಮೂರ್ಖತನ ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು. ಹಾಗಾದರೆ ಭಗವಂತ ಉಳಿದ ಕಡೆ ಇಲ್ಲದ ಸಾಹಿತ್ಯದ ಸೊಬಗನ್ನ, ಅಲಂಕಾರದ ಒಂದು ವಿಚಿತ್ರವಾಗಿರತಕ್ಕಂತಹ ರಂಗಮಂಚವನ್ನೇ ಈ ಭಾಗವತದಲ್ಲಿ ಇಳಿಸಲಿಕ್ಕೆ ಕಾರಣ ಏನು ಅಂತ ಅದಕ್ಕೆ ಋಷಿಗಳ ಪ್ರಾರ್ಥನೆ, ಭಗವಂತನ ಸಂಕಲ್ಪ ಉಂಟು. ಸೋಲಂಕೃಶಿಷ್ಟ ಭಗವನ್ ವಚಂಸಿಮೆ. ವಿಶೇಷವಾಗಿ ಅಲಂಕಾರಗಳಿಂದ ಯುಕ್ತವಾದ, ಪದಬಂಧಗಳಿಂದ ಯುಕ್ತವಾದ ಜನರ ಮನಸ್ಸನ್ನು ಸೆಳೆಯುವ ಒಂದು ಕೃತಿ ಇದು ಹೊರಗೆ ಬರಲಿ ಅನ್ನುವ ಪ್ರಾರ್ಥನೆಗೆ ತಕ್ಕಂತೆ, ತನ್ನ ಸಂಕಲ್ಪದ ತಕ್ಕಂತೆ ಪರಮಾತ್ಮ ಇದನ್ನು ಮಾಡಿದ. ಒಂದೊಂದು ಕಡೆಗೆ ಒಂದೊಂದು ರೀತಿಯ ವೈಚಿತ್ರ್ಯ ಪರಮಾತ್ಮನದು ಉಂಟು.
ಒಂದು ಗಿಡಕ್ಕೆ ಬರೀ ಎಲೆಗಳಿವೆ, ಭಾರೀ ಉತ್ತಮವಾದ ಔಷಧಿ, ಒಳ್ಳೆ ಔಷಧಿ, ಒಳ್ಳೆ ವನಸ್ಪತಿ, ಆಯುರ್ವೇದದ ದೃಷ್ಟಿಯಿಂದ ಅದಕ್ಕೆ ಬಹಳ ಮಹತ್ವ ಇದೆ. ಆದರೆ ಮತ್ತೊಂದು ಗಿಡ ಇದೆ, ಅದು ಔಷಧಿಯೂ ಹೌದು, ಆದರೆ ನೋಡಲಿಕ್ಕೂ ಬಹಳ ಸುಂದರವಾದ ಹೂವುಗಳು, ಅರಳಿದಂತಹ ಸುವಾಸನೆಯ ಹೂವುಗಳಿಂದ ಮನಸ್ಸನ್ನು ಸೆಳೀತದೆ, ನೋಡಿದರೆ ಹತ್ರ ಹೋಗ್ಬೇಕು ಅನಿಸ್ತದೆ. ಇನ್ನು ಕೆಲವು ನೋಡಿದರೆ ಹತ್ರ ಹೋಗ್ಬೇಕು ಅಂತ ಅನಿಸೋದಿಲ್ಲ. ಎಲೆಗಳು ಕಹಿಯಾಗಿರ್ತವೆ, ಹೂವುಗಳು ಇರೋದೇ ಇಲ್ಲ, ಆದರೆ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಎರಡೂ ಗಿಡಗಳನ್ನು ಹುಟ್ಟಿಸಿದ್ದು ಒಂದೇ ಮಣ್ಣು ತಾನೆ, ಒಬ್ಬನೇ ಭಗವಂತ ತಾನೆ, ಒಬ್ಬನೇ ಪರಮಾತ್ಮ. ಎರಡೂ ಗಿಡಗಳನ್ನು ಹುಟ್ಟಿಸಿದ ಮಾತ್ರಕ್ಕೆ ಒಂದು ಗಿಡ ಆಕರ್ಷಕವೂ ಆಗಿದೆ, ಆರೋಗ್ಯಕರವೂ ಆಗಿದೆ. ಮತ್ತೊಂದು ಗಿಡ ಆರೋಗ್ಯಕರ, ಆದರೆ ಆಕರ್ಷಕ ಅಲ್ಲ. ಅದು ಯಾಕೆ? ಅದು ಭಗವಂತನ ಸಂಕಲ್ಪ. ಹಾಗಾದರೆ ಈ ಗಿಡವನ್ನು ಹುಟ್ಟಿಸಿದ ದೇವನೇ ಬೇರೆ, ಆ ಗುಡ ಗಿಡವನ್ನು ಹುಟ್ಟಿಸಿದ ದೇವನೇ ಬೇರೆ ಅಂತ ಹೇಳಲಿಕ್ಕಾದೀತೆ? ದೇವನೊಬ್ಬ, ಆದರೆ ಅವನ ಸಂಕಲ್ಪ ಬೇರೆ. ಒಂದು ಗಿಡ ಹೀಗಿರಲಿ, ಮತ್ತೊಂದು ಗಿಡ ಹಾಗಿರಲಿ ಅಂತ ಅವನ ಇಚ್ಛೆ. ಬೇವಿನ ಗಿಡದಲ್ಲಿ ಏನು ಆರೋಗ್ಯಕರ ಗುಣಗಳು ಕಡಿಮೆ ಇವೆ, ಆದರೆ ಆಕರ್ಷಕವೋ? ಆದರೆ ಕೆಲವು ಗಿಡಗಳು ಬಹಳ ಆಕರ್ಷಕವಾಗಿವೆ. ಹತ್ತಿರ ಹೋಗಿ ವಾಸನೆ ನೋಡಿ ಅದರ ಹತ್ತಿರ ಇರಬೇಕು, ನಿಲ್ಲಬೇಕು ಅಂತ ಅನಿಸ್ತದೆ, ಆರೋಗ್ಯಕರವೂ ಆಗಿರ್ತದೆ. ಅದರಂತೆ ಭಗವಂತನೇ ಒಬ್ಬನೇ ರಚನೆ ಮಾಡಿದರು ಒಂದು ಗ್ರಂಥಗಳನ್ನು. ನಮ್ಮ ಸಂಸಾರವೆಂಬ ರೋಗವನ್ನು ಕಳೆದು ಮೋಕ್ಷವೆಂಬ ಮಹಾ ಆರೋಗ್ಯವನ್ನು ನೀಡುವುದಕ್ಕೆ ಎಲ್ಲ ಗ್ರಂಥಗಳೂ ಬೇಕೇ. ಆದರೆ ಕೆಲವು ಗ್ರಂಥಗಳು ಮೇಲ್ನೋಟಕ್ಕೆ ಅಷ್ಟು ಸಾಹಿತ್ಯದ ಸೊಬಗಿನಿಂದ ಕೂಡಿದಂತೆ ಅನಿಸೋದಿಲ್ಲ, ಆಕರ್ಷಕ ಆಗಿರೋದಿಲ್ಲ. ಇನ್ನು ಕೆಲವು ಗ್ರಂಥಗಳನ್ನು ಭಗವಂತ ಹಾಗೆ ಮಾಡಿದ್ದಾನೆ. ವ್ಯಕ್ತಿ ತಾನು ತನ್ನ ಅನುಭವದಿಂದಲೇ ನೋಡಿಕೊಳ್ಳಬಹುದು. ಒಬ್ಬನೇ ವ್ಯಕ್ತಿ ರಚನೆ ಮಾಡಿದ ನಾಲ್ಕು ಗ್ರಂಥಗಳಲ್ಲಿ ಕೆಲವು ಸಲ ಒಂದೇ ರೀತಿಯಾಗಿರಬಹುದು, ಇನ್ನು ಕೆಲವು ಸಲ ಬುದ್ಧಿಪೂರ್ವಕವಾಗಿ ಒಂದು ಗ್ರಂಥವನ್ನು ಬಹಳ ಸರಳವಾಗಿ ಬರೀತಾನೆ, ಇನ್ನೊಂದು ಗ್ರಂಥವನ್ನು ಅದೇ ವ್ಯಕ್ತಿ ಬರೆದರೆ ಅರ್ಥವಾಗದೇ ಇದ್ದ ಹಾಗೆ ಬರೆಯಬಹುದು. ಅಂದ ಮಾತ್ರಕ್ಕೆ ಅದನ್ನು ಬರೆದವರು ಇದನ್ನು ಬರೆದವರು ಬೇರೆ ಅಂತ ಹೇಳಲಿಕ್ಕಾಗುವುದಿಲ್ಲ. ಗೀತ ಗೋವಿಂದವನ್ನ ಬರೆದಂತಹ ಜಯದೇವ ಅತ್ಯಂತ ಸರಳವಾದ ಸುಲಲಿತವಾದ ಪದ್ಯಗಳನ್ನು ಬರೆದ. ಅದೇ ಶುಷ್ಕ ತರ್ಕ, ಭಾರೀ ಕರ್ಕಶವಾಗಿರತಕ್ಕಂತಹ ತರ್ಕದ ಗ್ರಂಥಗಳನ್ನು ಅವನು ಬರೆದಿದ್ದಾನೆ. ಹಾಗಾದರೆ ಶುಷ್ಕ ತರ್ಕಗಳ ಗ್ರಂಥಗಳನ್ನು ನೋಡಿ ಇವನಿಗೆ ಸಾಹಿತ್ಯದ ರಚನೆ ಮಾಡಲಿಕ್ಕೆ ಸಾಧ್ಯವಿರಲಿಲ್ಲ ಅಂತಾಗಲಿ, ಸಾಹಿತ್ಯದ ರಚನೆಯನ್ನು ಮಾತ್ರ ನೋಡಿ ತರ್ಕಗಳ ಗ್ರಂಥವನ್ನು ಇವನು ಬರೆದಿಲ್ಲ ಅಂತ ಹೇಳಿದರೆ ಇತಿಹಾಸಕ್ಕೆ ವಿರುದ್ಧ ಅದು.
ಆದ್ದರಿಂದ ಸಂಪ್ರದಾಯದಿಂದ ನಡೆದು ಬಂದಂತಹ ಅನೇಕ ಪ್ರಮಾಣಗಳಿಂದ ಸಿದ್ಧವಾದ ಈ ತತ್ವವನ್ನು ಕೇವಲ ಯುಕ್ತಿವಾದದಿಂದ ನಿರಾಕರಣ ಮಾಡುವುದು ಸರಿಯಲ್ಲ. ಆ ಯುಕ್ತಿಗಳು ಸರಿಯಾದ ಯುಕ್ತಿಗಳಲ್ಲ ಎಂಬುದಾಗಿ ತಿಳಿಯಬೇಕು. ಅಂತಹ ಶ್ರೇಷ್ಠವಾದ ಸಾಕ್ಷಾತ್ ಶ್ರೀಮನ್ನಾರಾಯಣನಿಂದ ರಚಿತವಾದ ಗ್ರಂಥ ಅದು ಶ್ರೀಮದ್ ಭಾಗವತ. ಇದು ನಮ್ಮ ದೊಡ್ಡ ಭಾಗ್ಯ. ಇದು ದೇವರೇ ರಚನೆ ಮಾಡಿದ, ದೇವರೇ ಉಪದೇಶ ಮಾಡಿದ ಗ್ರಂಥಗಳು ಇವತ್ತು ನಮಗೆ ಓದಲಿಕ್ಕೆ ಸಿಗ್ತದೆ, ಕೇಳಲಿಕ್ಕೆ ಸಿಗ್ತದೆ. ಒಂದು ಕಡೆಗೆ ನಾನು ಅದೇ ಹೇಳ್ತಾ ಇದ್ದೆ, ನಾವು ದೇವರ ಜೊತೆಗೆ ಮಾತಾಡ್ತಾ ಇದ್ದ ಹಾಗೆ ಈಗ ಭಾಗವತ ಓದ್ತೇವೆ ಅಂದರೆ ದೇವರ ಜೊತೆಗೆ ಮಾತಾಡ್ತೇವೆ ಅಂತ ಅರ್ಥ. ಸರ್ವಮೂಲ ಗ್ರಂಥಗಳನ್ನು ಓದ್ತೇವೆ ಅಂದರೆ ಶ್ರೀಮದ್ ಆಚಾರ್ಯರ ಜೊತೆಗೆ, ಮಧ್ವಾಚಾರ್ಯರ ಜೊತೆಗೇನೆ ನಾವು ಮಾತಾಡ್ತಾ ಇದ್ದೇವೆ ಅಂತ ಅರ್ಥ. ಎಂತಹ ಭಾಗ್ಯ! ಯಾವುದೋ ಒಬ್ಬ ಸಾಮಾನ್ಯ ವ್ಯಕ್ತಿ ಒಂದಿಷ್ಟು ಅಧಿಕಾರ ಪಡೆದಿದ್ದಾನೆ ಅಥವಾ ಏನೋ ಒಂದು ಆಟ ಆಡ್ತಾನೆ, ಸಂಗೀತಗಾರ ಪ್ರಸಿದ್ಧನಾಗಿದ್ದಾನೆ ಅಂದರೆ ಅವನೊಂದು ನಿಮಿಷ ಮಾತಾಡಿಸ್ಬಿಟ್ರೆ ನನ್ನ ಜೊತೆಗೆ ಮಾತಾಡಿಸಿದ್ರು ಅಂತ ಊರೆಲ್ಲ ಹೇಳ್ಕೊತ ತಿರುಗಾಡ್ತಾನೆ. ಅವ್ರ ಕಡೆಯಿಂದ ಒಂದು ಸಿಗ್ನೇಚರ್ ತೊಗೊಂಡ ಅಂದರೆ ಮುಗಿದು ಹೋಯ್ತು. ಅಷ್ಟು ಆನಂದವಾಗಿರ್ತದೆ ಅವನಿಗೆ. ಅದರಿಂದ ಆಗೋದೇನು ಹೋಗೋದೇನು, ಏನು ಉದ್ಧಾರ ಆಗಬೇಕಾಗಿದೆ ಇವನಿಗೆ ಅದರಿಂದ? ಸ್ವತಂತ್ರನಾದ ಸರ್ವೋತ್ತಮನಾದ ಸಕಲ ಜಗತ್ ಸೃಷ್ಟಿಕರ್ತೃವಾದ ಪರಮಾತ್ಮ ನೇರವಾಗಿ ನಮ್ಮ ಜೊತೆಗೆ ಕುಳಿತು ಇವತ್ತು ಮಾತಾಡಲಿಕ್ಕಿದ್ದಾನೆ. ನಾವು ಭಾಗವತ ಓದ್ತೇವೆ, ಮಹಾಭಾರತ ಕೇಳ್ತೇವೆ ಅಂದರೆ ದೇವರ ಜೊತೆಗೆ ಮಾತಾಡ್ತೇವೆ ಅಂತ ಅರ್ಥ. ಆ ಭಾಗ್ಯ ನಮಗೆ ದೇವರು ಒದಗಿಸಿಕೊಟ್ಟಿದ್ದಾನೆ. ಇನ್ಯಾರಿಗೂ ಈ ಭಾಗ್ಯ ಇಲ್ಲ. ದೇವದೂತರು ಹೇಳಿದ ಗ್ರಂಥಗಳು ಬೇರೆಯವರಿಗೆ ಸಿಕ್ಕಿರಬಹುದು, ದೇವನೇ ದೇವದೂತರು ಅಂತ ಹೇಳಿಕೊಳ್ತಾರೆ, ಹೌದು ಅಲ್ವೋ ಆ ವಿಷಯ ಬೇರೆ. ಆದರೆ ದೇವನೇ ಹೇಳಿದ ಗ್ರಂಥಗಳು, ಸಾಕ್ಷಾತ್ ಪರಮಾತ್ಮನೇ ರಚನೆ ಮಾಡಿರತಕ್ಕಂತಹ ಭಾಗವತ, ಮಹಾಭಾರತ, ರಾಮಾಯಣಾದಿ ಕೃತಿಗಳು ಇವತ್ತು ನಮಗೆ ಉಪಲಬ್ಧವಾಗ್ತವೆ. ಅವುಗಳನ್ನು ನಾವು ಕೇಳ್ತೇವೆ ಅಂದರೆ ಅದು ಅಹೋಭಾಗ್ಯ ಎಂಬುದಾಗಿ ತಿಳಿಯಬೇಕು. ಅಂತಹ ಶ್ರೀಮದ್ಭಾಗವತದ ಮಹಾತ್ಮ್ಯವನ್ನು ಸ್ವತಃ ವೇದವ್ಯಾಸದೇವರು ಪದ್ಮಪುರಾಣದಲ್ಲಿ ಅದರ ಬಗ್ಗೆ ತಿಳಿಸ್ತಾರೆ. ಶೌನಕರು ಸೂತಾಚಾರ್ಯರಿಗೆ ಪ್ರಶ್ನೆ ಮಾಡ್ತಾರೆ. ಶ್ರೇಯಸಾಂ ಯದ್ಭವೇತ್ ಶ್ರೇಯಃ ಪಾವನಾನಾಂಚ ಪಾವನಂ. ಶ್ರೇಯೋ ಮಾರ್ಗಗಳಲ್ಲಿ ಅತಿಶ್ರೇಷ್ಠವಾಗಿರತಕ್ಕಂತಹ ಮಾರ್ಗ ಯಾವುದು? ಯಾವುದರಿಂದ ನಾವು ಶ್ರೇಯಸ್ಸನ್ನು ಪಡೆಯಬಹುದು? ಪ್ರೇಯಸ್ಸು ಶ್ರೇಯಸ್ಸು ಅಂತ ಎರಡು. ಕೇವಲ ಲೌಕಿಕವಾಗಿರತಕ್ಕಂತಹ ಹಣ, ಕಾಸು, ಮನೆ, ಮಕ್ಕಳು, ಸಂಸಾರದ ಏನು ಅಪೇಕ್ಷೆಗಳು ನಮಗೆ ಉಂಟೋ ಅವುಗಳೆಲ್ಲ ಬರೀ ಪ್ರೇಯಸ್ಸು. ಅವುಗಳ ಅಪೇಕ್ಷೆಯಿಂದ ಮತ್ತೆ ಇದೇ ಸಂಸಾರದಲ್ಲಿಯೇ ನಾವು ಕೂಡೋದು.
ಇವುಗಳನ್ನು ಮೀರಿ ಮತ್ತೆ ಈ ಸಂಸಾರದ ಚಕ್ರಕ್ಕೆ ಬರದೇ ಇದ್ದಂತೆ ಮೋಕ್ಷವನ್ನು ಪಡೆಯುವ ದಾರಿ ಅದು ಶ್ರೇಯೋ ಮಾರ್ಗ. ಅದಕ್ಕೆ ಸಾಧನ ಯಾವುದು? ಪರಮ ಪವಿತ್ರವಾಗಿರತಕ್ಕಂತಹ ಮಾರ್ಗ ಯಾವುದು? ಯಾವ ಮಾರ್ಗದಲ್ಲಿ ನಡೆದರೆ ಎಡವೋದಿಲ್ಲ, ಬೀಳೋದಿಲ್ಲ, ಕಣ್ಣು ಮುಚ್ಚಿ ಓಡಿದರೂ ನಮ್ಮ ಗುರಿಯನ್ನು ನಾವು ಮುಟ್ಟಿರಬೇಕು. ಬಹಳ ಚಿಂತೆ ಮಾಡಬೇಕಾರದ್ದಿಲ್ಲ, ನಾನು ನಡೆದದ್ದು ಸರಿಯೋ ತಪ್ಪೋ ಅಂತ ವಿಚಾರ ಮಾಡಬೇಕಾರದ್ದಿಲ್ಲ. ಕಣ್ಣು ಮುಚ್ಚಿ ಓಡಿದರೂ ಸರಿ, ಶುದ್ಧವಾದಂತಹ ಮಾರ್ಗ ಇದ್ದರೆ ನನ್ನ ಗುರಿಯನ್ನು ನಾನು ದಾಟ್ತೇನೆ. ಕಲ್ಲುಗಳಿದ್ದರೆ, ಮುಳ್ಳುಗಳಿದ್ದರೆ, ತೆಗ್ಗುಗಳಿದ್ದರೆ, ಮಧ್ಯದಲ್ಲಿ ಕಂದಕಗಳಿದ್ದರೆ ನಾನು ಕಣ್ಣು ಮುಚ್ಚಿ ಓಡೋ ಹಾಗಿಲ್ಲ. ಕಣ್ಣಾಗಿ ಕಣ್ಣಿಟ್ಟು ನೋಡಬೇಕಾಗತ್ತೆ. ಮುಳ್ಳು ತೆಗೆಯುತ್ತಾ, ಕಲ್ಲು ಎಸೆಯುತ್ತಾ, ನೀರು ಬಂದಲ್ಲಿ ಜಿಗೀತಾ ಹೋಗಬೇಕಾಗಿದೆ. ಆದರೆ ಆ ಪ್ರಸಂಗ ಇರಬಾರದು, ಶುದ್ಧವಾದ ಮಾರ್ಗ ಇರಬೇಕು. ಅಂತಹ ಪರಮ ಪವಿತ್ರವಾದಂತಹ ಕಣ್ಣು ಮುಚ್ಚಿ ಓಡಿದರೂ ಗುರಿ ಮುಟ್ಟುವ ಮಾರ್ಗ ಯಾವುದು, ಅದನ್ನು ತಿಳಿಸಿ ಅಂತ ಕೇಳಿದಾಗ ಸೂತಾಚಾರ್ಯರು ಹೇಳ್ತಾರೆ, ಈ ಕಲಿಯುಗದಲ್ಲಿ ಎಲ್ಲ ವಿಧವಾಗಿರತಕ್ಕಂತಹ ದುಃಖಗಳನ್ನು ಕಳೆದು ಶ್ರೇಷ್ಠವಾದ ಶ್ರೇಯೋ ಮಾರ್ಗದಲ್ಲಿ ನಮ್ಮನ್ನು ಕರೆದುಕೊಂಡು ಹೋಗಿ ಶ್ರೀಕೃಷ್ಣನ ಪ್ರಾಪ್ತಿ ನಮಗಾಗಬೇಕು, ಭಗವಂತನ ದರ್ಶನವಾಗಬೇಕು, ಪರಮಾತ್ಮನ ಅನುಗ್ರಹವಾಗಬೇಕು. ಅಂತಹ ಒಂದೇ ಒಂದು ಮಾರ್ಗ ಅಂದರೆ ಅದು ಶ್ರೀಮದ್ಭಾಗವತದ ಶ್ರವಣ. ಶ್ರೀಮದ್ಭಾಗವತಂ ಶಾಸ್ತ್ರಂ ಕಲೌ ಕೀರೇಣ ಭಾಷಿತಂ. ಶುಕಾಚಾರ್ಯರಿಂದ ಉಪದಿಷ್ಟವಾದ ಶ್ರೀಮದ್ಭಾಗವತದ ಶ್ರವಣ ಎಷ್ಟೋ ಸಾವಿರ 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 ಜನ್ಮಗಳ ಪುಣ್ಯದಿಂದ ಕೇಳಲಿಕ್ಕೆ ಸಿಗ್ತದೆ ಅಂತಂತಾರೆ ಸೂತಾಚಾರ್ಯರು. ಜನ್ಮಾಂತರೇ ಭವೇತ್ ಪುಣ್ಯಂ ತದಾ ಭಾಗವತಂ ಲಭೇತ್. ಭಾಗವತ ಕೇಳಲಿಕ್ಕೆ ಸಿಕ್ಕಿದೆ, ಭಾಗವತ ನೋಡ್ಲಿಕ್ಕೆ ಸಿಕ್ಕಿದೆ, ಜನ್ಮಾಂತರದ ಪುಣ್ಯ. ಒಂದು ಕಡೆಗೆ ಬೇರೆ ಪುರಾಣದಲ್ಲಿ ಶ್ರೀಮದ್ಭಾಗವತದ ಮಹಾತ್ಮ್ಯವನ್ನು ತಿಳಿಸ್ತಾರೆ. ಶ್ರೀಮದ್ಭಾಗವತದ ದರ್ಶನ ಆದರೆ, ಶ್ರೀಮದ್ಭಾಗವತದ ಗ್ರಂಥದ ದರ್ಶನವಾದರೆ ಎದ್ದು ನಿಂತು ಸಾಷ್ಟಾಂಗ ನಮಸ್ಕಾರ ಹಾಕಬೇಕು ಅಂತಾರೆ. ಅದು ಸಾಕ್ಷಾತ್ ಶ್ರೀಕೃಷ್ಣನ ಪ್ರತಿಮೆ ಅಂತಾರೆ. ಬಹಳ ನಿಂದೆ ಮಾಡಿದ್ದಾರೆ. ಅಪ್ರತ್ಯುತ್ಥಾಯಿನಂ, ಎದ್ದು ನಿಂತು ಅದಕ್ಕೆ ನಮಸ್ಕಾರ ಮಾಡಬೇಕು, ಸ್ವಾಗತ ಮಾಡಬೇಕು. ಕೃಷ್ಣನದೇ ಆದ ಒಂದು ವಾಂಗ್ಮಯ ಪ್ರತಿಮೆ ಅದು. ಮಣ್ಣಿನ ಪ್ರತಿಮೆ, ಕಲ್ಲಿನ ಪ್ರತಿಮೆ, ಉಸುಕಿನ ಪ್ರತಿಮೆ, ಬಂಗಾರ ಬೆಳ್ಳಿ ಕಟ್ಟಿಗೆ ನಾನಾ ವಿಧವಾದಂತಹ ಪ್ರತಿಮೆಗಳು ಹೇಗುಂಟೋ ಅದರಂತೆ ಅವೆಲ್ಲದಕ್ಕೂ ಶ್ರೇಷ್ಠವಾದ ಪ್ರತಿಮೆ ಅದು ವಾಂಗ್ಮಯವಾದ ಪ್ರತಿಮೆ, ಅದು ಶ್ರೀಮದ್ಭಾಗವತ. ಅಂತಹ ಶ್ರೀಮದ್ಭಾಗವತದ ಶ್ರವಣ ಇದು ಎಷ್ಟೋ ಜನ್ಮಗಳ ಪುಣ್ಯದಿಂದ ಬರೋದು. ಪರೀಕ್ಷಿತ ರಾಜರಿಗೆ ಶುಕಾಚಾರ್ಯರು ಶ್ರೀಮದ್ಭಾಗವತವನ್ನು ಉಪದೇಶ ಮಾಡ್ತಾ ಇರುವಾಗ ದೇವತೆಗಳೇ ಬಂದು ಶ್ರೀಮದ್ಭಾಗವತದ ಮಹಿಮೆಯನ್ನು ತಿಳಿಸುವುದಕ್ಕೆ ಒಂದು ನಾಟಕ ಮಾಡಿದರಂತೆ. ಅಮೃತ ಕಲಶ ತಂದಿದ್ದೇವೆ, ಈ ಅಮೃತವನ್ನು ನೀವು ತೆಗೆದುಕೊಳ್ಳಿ, ಆ ಭಾಗವತದ ಅಮೃತವನ್ನು ನಮಗೆ ಕೊಟ್ಟು ಬಿಡಿ. ಈ ಅಮೃತವನ್ನು ಕುಡಿದರೆ ಮರಣ ಇಲ್ಲ, ಕಣ್ಣು ರೆಪ್ಪೆ ಬಡೆಯದೇ ಇದ್ದಂತೆ ನಿದ್ರೆ ಇಲ್ಲದೆ ಸುಖವಾಗಿ ಜೀವನ ಮಾಡಬಹುದು. ಇದೇ ಅಮೃತವನ್ನು ಕುಡಿದು ನಾವೆಲ್ಲ ಅಮರರಾಗಿದ್ದೇವೆ, ಈ ಅಮೃತವನ್ನೇ ನಿಮಗೆ ಬಿಟ್ಟು ಕೊಡ್ತೇವೆ, ಆ ಅಮೃತವನ್ನು ನಮಗೆ ಕೊಡಿ ಅಂತ, ಅಮೃತವನ್ನು ನಮಗೆ ಕೊಟ್ಟು ಬಿಡಿ ಅಂತ ದೇವತೆಗಳಿಗೆ ದೇವತೆಗಳು ಕೇಳಿದರೆ ಆಗ ಶುಕಾಚಾರ್ಯರಂದ್ರಂತೆ, ಕ್ವ ಸುಧಾ ಕ್ವ ಕಥಾ ಲೋಕೆ ಕ್ವ ಕಾಚಃ ಕ್ವ ಮಣಿರ್ಮಹಾನ್. ಒಂದು ಗಾಜಿನ ಚೂರನ್ನು ಕೊಟ್ಟು ಅದ್ಭುತವಾಗಿರತಕ್ಕಂತಹ ಮಣಿಯನ್ನು, ಕೊಹಿನೂರ್ ರತ್ನ ನಮಗೆ ಕೊಡಿ, ನಾನೊಂದು ಗ್ಲಾಸಿನ ತುಂಡು ಕೊಡ್ತೇನೆ ಅಂದರೆ ಯಾರು ಕೊಡ್ತಾರೆ? ನೀವು ಕೊಡೋ ಅಮೃತ ಸಮುದ್ರ ಮಥನ ಮಾಡಿದಾಗ ಬಂದ ಅಮೃತ ಆಗಿರಬಹುದದು, ನೀವು ಕೊಡೋ ಅಮೃತ ಅದು ಗಾಜಿನ ಚೂರಿದ್ದಂತೆ, ಶ್ರೀಮದ್ ಭಾಗವತ ಇದು ಅದ್ಭುತವಾದ ರತ್ನ ಇದ್ದಂತೆ. ಅದನ್ನು ತೆಗೆದುಕೊಂಡು ಇದನ್ನು ವಿನಿ ಕೊಡೋದಕ್ಕೆ, ವಿನಿಮಯ ಮಾಡೋದಕ್ಕೆ ಸಾಧ್ಯವಿಲ್ಲ. ನಿಮ್ಮ ಅಮೃತ ನಿಮಗಿರಲಿ, ನಮ್ಮ ಅಮೃತ ನಮಗಿರಲಿ, ಇದನ್ನು ನಾನು ಬಿಟ್ಟು ಕೊಡುವುದಿಲ್ಲ ಅಂತ ಶುಕಾಚಾರ್ಯರು ಹೇಳಿದರಂತೆ. ತಾತ್ಪರ್ಯ, ಶ್ರೀಮದ್ ಭಾಗವತದ ಮಹಿಮೆ ಅಷ್ಟು ಅದ್ಭುತವಾದದ್ದು. ಶುಕಾಚಾರ್ಯರು ರುದ್ರದೇವರ ಅವತಾರ. ರುದ್ರದೇವರ ಅನುಗ್ರಹದಿಂದಲೇ ಶ್ರೀಮದ್ ಭಾಗವತದ ಶ್ರವಣವನ್ನ, ಶ್ರೀಮದ್ ಭಾಗವತದ ಜ್ಞಾನವನ್ನ ಇಂದ್ರಾದಿ ದೇವತೆಗಳು ಮಾಡಿಕೊಳ್ಳಬೇಕಾದದ್ದಿದೆ. ಅದರ ಸಂಕೇತ.